ಸ್ಟಾರ್ಟ್. ಹಾಂ, Social Democratic Party of India S D P ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಏನು ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಕೊಲೆಯಾಗಿದೆ, ಇದರ ವಿರುದ್ಧವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಿಕೊಂಡಿದ್ದೇವೆ. ಅದರ ಜೊತೆಯಲ್ಲಿ ಒಂದು ನಾಚಿಕೆಗೇಡಿನ ಸಂಗತಿ ಏನಂತ ಹೇಳಿದರೆ, ಪವಿತ್ರ ಜಾಗ ಅಂತ ಹೇಳಿ ಎಷ್ಟೋ ಸಾವಿರಾರು ಲಕ್ಷಾಂತರ ಹಿಂದೂ ಬಾಂಧವರು ಅಲ್ಲಿ ಹೋಗಿ ಅವರ ಭಕ್ತಿಯನ್ನು ಕೋರುವಂತಹ ಜಾಗದಲ್ಲಿ ಇಂತಹ ಒಂದು ಕೃತ್ಯ ನಡೆದಿದೆ. ಭಾಳ ನಾಚಿಕೆಗೇಡಿದು. ಅದರ ಪ ಜೊತೆಯಲ್ಲಿ ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಇನ್ನೂ ಕೂಡ ಆಗಿಲ್ಲ, ಇನ್ನೂ ಕೂಡ ಯಾರನ್ನು ಬಂಧಿಸಿಲ್ಲ. ಇದು ಕೂಡ ಬಹಳ ಬೇಸರದ ವಿಷಯ. ನಾವು Social Democratic Party of India S D P ವತಿಯಿಂದ ಏನು ಆಗ್ರಹ ಅಂತ ಹೇಳಿದರೆ, ತಕ್ಷಣ ಅದನ್ನು ಎಸ್ ಐ ಟಿ ತನಿಖೆ ಆಗಬೇಕು. ತಪ್ಪಿತಸ್ಥರು ಹಾಗೂ ಆರೋಪಿಗಳು ಯಾರಿದ್ದಾರೆ ಅವರಿಗೆ ಗಲ್ಲಿಗೇರಿಸಬೇಕು. ಅದೇ ರೀತಿ ಈ ಇಲ್ಲಿ ಬಹಳಷ್ಟು ರಾಜಕಾರಣಿಗಳು ಯಾವುದೇ ಒಂದು ಸಣ್ಣ ಪುಟ್ಟ ವಿಷಯದಲ್ಲಿ ಹಿಂದೂ ಮುಸ್ಲಿಂ ಅಂತ ಹೇಳಿ ಜನಗಳಿಗೆ ಬೆಂಕಿ ಹಚ್ಚುವಂತಹ ಈ ಕೊಳಕು ನಾಲಿಗೆಯಂತಹ ಈಶ್ವರಪ್ಪ ಹಾಗೂ ಚನ್ನಬಸಪ್ಪ ಹಾಗೂ ಇಂಥ ಬಹಳಷ್ಟು ಬಿ ಜೆ ಪಿ ನಾಯಕರ ಗಂಟಲುಗಳಿಗೆ ಇವತ್ತು ಏನಾಗಿದೆ ಅಂತ ಹೇಳಿ ತಾವೆಲ್ಲ ಹಿಂದೂ ಬಾಂಧವರು ಇದನ್ನು ಪರಿಗಣಿಸಬೇಕು. ಯಾಕಂತ ಹೇಳಿದರೆ ಇದನ್ನು ಅಬ್ಸರ್ವ್ ಮಾಡಬೇಕು. ಯಾಕೆಂತ ಹೇಳಿದರೆ ನಮ್ಮ ನಿಮ್ಮ ಮಧ್ಯ ಬೆಂಕಿ ಹಚ್ಚುವವರು ಈ ಒಂದು ನೂರಾರು ಹೆಣ್ಣು ಮಕ್ಕಳ ಶವಗಳಿಗೆ ಶವಗಳನ್ನು ಹೂತಿ ಅಲ್ಲಿ ರೇಪ್ ಅಂಡ್ ಮರ್ಡರ್ ಮರ್ಡರ್ ಮಾಡಿರುವಂತಹ ಇಂತಹ ಆರೋಪಿಗಳ ಪರವಾಗಿ ಅವರ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ? ಅವರ ವಿರುದ್ಧವಾಗಿ ಯಾಕೆ ಇವರ ನಾಲಿಗೆಗಳು ಹೊರಗೆ ಬರ್ತಾ ಇಲ್ಲ? ಇದು ನಮ್ಮ ಪ್ರಶ್ನೆ ಆಗಿದೆ. ಮಾಧ್ಯಮ ಮಿತ್ರರಿಗೆ ನಾನು ಹೇಳ್ಕೊಳ್ಳೋದಷ್ಟೇ, ಅವರಿಗೆ ನ್ಯಾಯ ಸಿಗುವವರೆಗೂ Social Democratic Party of India ಹಿಂದೆ ಜರಿಯಲ್ಲ ಹಾಗೂ ಈ ಹೋರಾಟ ಮುಂದೆ ಹೊರೆಯಲಿದೆ. ತಕ್ಷಣ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಆಗ್ರಹಿಸ್ತೇನೆ. ಇಸ್ ಇಸಾಕ್ ಅಹಮದ್, ಜಿಲ್ಲಾ ಸಮಿತಿ ಸದಸ್ಯ, Shimoga district S D P I.